ಸೂಪರಾಗೈತೆ.
ನಿಜ ಹೇಳು, ಭಟ್ರೆಲ್ಲ ಮದುವೆ ಮನೇಲಿ ಮಾಡಿದ್ರೆ ಅವ್ರದೆಲ್ಲ ಎಷ್ಟು ಹರಳು ಹರಳಾಗಿರುತ್ತೆ, ನಮ್ದು ಯಾಕೆ ಹರಳು ಹರಳು? ಈಗ ಏನು ವ್ಲಾಗ್ ಮಾಡೋಣ ಅಂತ ಆ್ಯಕ್ಚುಲಿ ವ್ಲಾಗಿಂದ ಐಡಿಯಾನೇ ಇಲ್ಲ. ಈಗ ಆಲ್ಮೋಸ್ಟ್ ಆಗಿದೆ. ಈಗ ರೋಸ್ಟ್ ಮಾಡಿರೋದನ್ನೆಲ್ಲ ಒಂದು ಪ್ಲೇಟಿಗೆ ಸೈಡಿಗೆ ತೆಗೆದಿಟ್ಕೋತೀನಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಆಲ್ರೆಡಿ ತುಂಬ ದಿನ ಆದಮೇಲೆ ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದ್ದ ಕಾರಣ ವಿಡಿಯೋ ಮಾಡಿರಲಿಲ್ಲ, ಬರೀ ಶಾರ್ಟ್ಸ್ ಮಾತ್ರ ಹಾಕ್ತಿದ್ದೆ. ಈಗ ಏನು ವ್ಲಾಗ್ ಮಾಡೋಣ ಅಂತ ಆ್ಯಕ್ಚುಲಿ ವ್ಲಾಗಿಂದ ಐಡಿಯಾನೇ ಇಲ್ಲ ನನಗೆ. ಸುಮ್ಮನೆ ಸ್ಕ್ರಾಲ್ ಮಾಡ್ತಿದ್ದಾಗ ಏನೋ ಒಂದು ಮಾಡೋಣ, ಏನೋ ಒಂದು ಸ್ವೀಟ್ ಮಾಡೋಣ. ನನ್ನ ತಂಗಿ ಇದ್ದಾಳೆ, ಸಿಕ್ಕಾಪಟ್ಟೆ ಸ್ವೀಟ್ ಇಷ್ಟಪಡ್ತಾಳೆ ಅವಳು. ನನಗಂತೂ ಸ್ವೀಟ್ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, but she loves a sweet so much. Latha ಅಂತ ನಾನು ನೋಡಿರ್ತೀರ ನನ್ನ ವೀಡಿಯೋದಲ್ಲಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಈ ವಿಡಿಯೋದಲ್ಲಿ ಕೂಡ ಅವಳನ್ನ ನೋಡ್ತೀರಾ ನೀವು. ಸೊ ಅವಳಿಗೋಸ್ಕರ ಈ ಸ್ವೀಟ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಫಸ್ಟೇ ಡಿಸ್ಕ್ಲೇಮರ್ ಕೊಡ್ತೀನಿ, ಇದನ್ನು ಯಾರೂ ಟ್ರೈ ಮಾಡಬೇಡಿ. ನಮ್ಮಮ್ಮಂಗೆ ತಿನ್ನಿಸ್ತೀನಿ, ಟೇಸ್ಟ್ ಚೆನ್ನಾಗಿದೆ ಅಂದರೆ ಮಾತ್ರ ಟ್ರೈ ಮಾಡಿ. ಇದು ಕೆಲವೊಂದಷ್ಟು ವೀಡಿಯೋಸು ನೋಡಿದ್ದೀನಿ, ಬಟ್ ನಮ್ಮ ಸ್ಟೈಲು ಸ್ವಲ್ಪ ನಾವು ಹಾಕಬೇಕಲ್ಲ, ಅದಕ್ಕೋಸ್ಕರ ಹಾಕೋಣಂತ ನನ್ನ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಇವತ್ತು ನಾವೇನು ಮಾಡ್ತಿದ್ದೀವಿ ಅಂದರೆ ಸಬ್ಬಕ್ಕಿ ಪಾಯಸ. ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾನು ನೆನೆಸಿದ್ದೀನಿ, ಒಂದು ಟೂ ಅವರ್ಸ್ ನೆನೆಸಿದ್ದೀನಿ. ನೀವು ನೆನೆಸಿದ್ರೆ ನೆನೆಸ್ರಿ, ಬಿಟ್ಟರೆ ಬಿಡಿ. ಇದು ಬಾದಾಮ್ ಪೌಡರ್, ಇದು ಶುಗರ್, ಅದ್ರ ಜೊತೆಗೆ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಇದು ಡ್ರೈ ಫ್ರೂಟ್ಸ್, ನಿಮ್ಮ ಮನೇಲಿ ಯಾವ ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಎಲ್ಲ ತೊಗೊಂಬಿಡಿ. ತುಪ್ಪ ನನ್ನ ಹತ್ರ ಇದೆರಡಿದೆ, ಬಟ್ ನಾನು ಜಿ ಆರ್ ಬಿನೇ ಯೂಸ್ ಮಾಡ್ತೀನಿ. ಇದು ಪಿಂಕ್ ಸಾಲ್ಟ್, ಯಾವ ಸಾಲ್ಟ್ ಆದರೂ ತೊಗೊಳ್ಳಿ. ಸ್ವಲ್ಪ ಸ್ವೀಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸಾಲ್ಟ್. ಇಷ್ಟು ಇಂಗ್ರೀಡಿಯೆಂಟ್ಸ್ ನಮ್ಮ ಪಾಯಸಕ್ಕೆ ಬೇಕಾಗಿರೋದು. ಈಗ ನಾನು ತುಪ್ಪ ಹಾಕೋತಾ ಇದ್ದೀನಿ. ನೀವು ಎಷ್ಟು ತುಪ್ಪ ಹಾಕೋತೀರ ನಿಮಗೆ ಬಿಟ್ಟಿದ್ದು. ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಚೆನ್ನಾಗಿ ಹಾಕ್ಕೊಳ್ಳಿ. ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ನನ್ನ ಹತ್ರ ಅಂತೂ ನಮ್ಮ ಮನೇಲಿ ಇದ್ದಿದ್ದು ಬದ್ದಿದ್ದು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ವಾಲ್ನಟ್ಸ್, ಪಿಸ್ತಾ, ಎವ್ರಿಥಿಂಗ್. ಈಗ ರೋಸ್ಟ್ ಮಾಡಿರೋದನ್ನೆಲ್ಲ ಒಂದು ಪ್ಲೇಟಿಗೆ ಸೈಡಿಗೆ ತೆಗೆದಿಟ್ಕೋತೀನಿ. ಓಕೆ, ಇನ್ನೊಂದು ಸ್ಪೂನ್ ಅಥವಾ ಒನ್ ಆ್ಯಂಡ್ ಹಾಫ್ ಸ್ಪೂನ್ ತುಪ್ಪ ಹಾಕ್ಕೋತಾ ಇದ್ದೀನಿ. ಒಂದು ಟೂ ಸ್ಪೂನ್ಸ್ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ದೂರ ಹೋಗ್ಬೇಕಾಗುತ್ತೆ. ಈಗ ಸಬ್ಬಕ್ಕಿನ ಹಾಕೋಬೇಕು. ಇದು ನೆನೆಸಿರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ, ಸೊ ಸ್ವಲ್ಪ ದೂರ ನಿಂತ್ಕೊಂಡು ಹಾಕೊಬೇಕು. ಇದನ್ನು ನೀಟಾಗಿ ಒಂದು ಫ್ರೈ ಮಾಡ್ಕೊಂಡ್ಬಿಡೋಣ.
ಇವಾಗ ಇದಾಗಿದೆ. ಆಗಿದೆ ಅಂದರೆ ನಾನು ಫುಲ್ ದಪ್ಪ ದಪ್ಪ ತಗೊಬಿಟ್ಟಿದ್ದೀನಿ, ಅದರಲ್ಲೂ ನೆನೆಸ್ಬಿಟ್ಟಿದ್ದೀನಿ. ನಾನು ನಿಜವಾಗ್ಲೂ ಸಬ್ಬಕ್ಕಿ ಸಬ್ಬಕ್ಕಿ ಥರ ಸಿಗುತ್ತಾ ಅಥವಾ ಲಾಡುಡ್ಡೆ ಥರ ಸಿಗುತ್ತಾ ಅಂತ ಗೊತ್ತಾಗ್ತಿಲ್ಲ. ಫ್ರೈ ಮಾಡ್ಕೊಂಡಿದ್ದೀನಿ. ಅನ್ನ ಅನ್ನ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಭಟ್ರೆಲ್ಲ ಮದುವೆ ಮನೇಲಿ ಮಾಡಿದ್ರೆ ಅವ್ರದೆಲ್ಲ ಎಷ್ಟು ಹರಳು ಹರಳಾಗಿರುತ್ತೆ, ನಮ್ದು ಯಾಕೆ ಹರಳು ಹರಳಾಗ ಆಗಲ್ಲ? ವೈ ಈ ಕಡೆ ನಾನು ಪಕ್ಕದಲ್ಲಿ ನೀರನ್ನ ಕುದಿಯಕ್ಕೆ ಇಟ್ಟಿದ್ದೆ. ಈ ಚೆನ್ನಾಗಿ ಮಾಡ್ತಾ ಇರೋ ನೀರನ್ನ ಇವಾಗ ಇದಕ್ಕೆ ಹಾಕೋತೀನಿ. ದೂರ ದೂರ ಇರೋ ಮಕ್ಕಳು, ಯಾಕಂದರೆ ನನಗೆ ಭಯ, ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇಲ್ಲ. I add sugar. ನಿಮ್ಮ ಸ್ವೀಟ್ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ಸ್ವೀಟ್ ನಿಮ್ಗೆ ಸ್ವಲ್ಪ ಇಷ್ಟ ಜಾಸ್ತಿ ಇಷ್ಟ
ಜಾಸ್ತಿ ಇಷ್ಟ. ಒಂದು ಸ್ವಲ್ಪ ಹಾಕಿ ಲೈಟಾಗಿ. ನೀನು ಬೇರೆ ಅದು ಇದು ಆಗ್ತಿದ್ಯಾ?
ಅದು ಇದು ಏನಾಗ್ತಿದೆ ನನ್ನ ತಂಗಿಗೆ ನನ್ನ ಮೇಲೆ ಕಾನ್ಫಿಡೆನ್ಸೇ ಇಲ್ಲ ಫ್ರೆಂಡ್ಸ್.
ಲೈಟಾಗಿ ಹಾಕು, ಲೈಟಾಗಿ ಬಿಡ. ಸ್ವೀಟ್ ಎಷ್ಟು ಬೇಕು ಅಷ್ಟು ಹಾಕು.
ಇಷ್ಟು ದಪ್ಪ ದಪ್ಪ ಸ ಸಬ್ಬಕ್ಕಿನ ಆ್ಯಕ್ಚುಲಿ ನಂಗೆ ತಂದ್ಮೇಲೆ ಗೊತ್ತಾಯ್ತು, ಯಾರೋ ಹೇಳಿದ್ರು ಫುಲ್ ಸಣ್ಣ ಸಕ್ಕರೆ ಥರ ಇರ್ತಲ್ಲ ಸಬ್ಬಕ್ಕಿ, ಅದನ್ನು ತಂದ್ಬಿಟ್ಟು ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ಅದ್ರಲ್ಲಿ ಮಾಡ್ಬೇಕಂತ ಪಾಯಸ. ಇದನ್ನೆಲ್ಲ ಏನು ಗೊತ್ತಾ, ಇಡ್ಲಿ ಇಡ್ಲಿ ಮತ್ತು ಈಗ ಬಾದಾಮ್ ಪೌಡರ್ ಇನ್ನೊಂದು ಸಾರಿ ಮಿಕ್ಸ್ ಕೊಡ್ತೀನಿ. ಹ್ಞೂ ಈಗ ಒಂದು ಬೌಲ್ ಕಾದು ಹಾರಿರೋ ಹಾಲು, ಈಗ ಏಲಕ್ಕಿ ಫಾರ್ ಫ್ಲೇವರ್. ನಾವು ಅವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಎಲ್ಲ ತರಹದ dry fruits, last final touch up. ನನ್ನ ನೋಡಿ ಯಾರೆಲ್ಲ ಅಡುಗೆ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದು ಚೆನ್ನಾಗಿ ಬಂದರೆ ಹ್ಞೂ ಅಂತ ಹೇಳ್ತೀನಿ, ಮಾಡಿ. ಹ್ಞೂ ಈಗ ಆಲ್ಮೋಸ್ಟ್ ಆಗಿದೆ. ಈಗ ನೀವು ಇನ್ನೂ ಇಲ್ಲಿ ನೋಡ್ತಾ ಇದ್ರೆ ಇನ್ನೂ ಸ್ವಲ್ಪ ಸಬ್ಬಕ್ಕಿ ಆಗಬೇಕಿತ್ತಪ್ಪ ಅಂತ ಅನಿಸ್ಬೋದು, ಆದರೆ ಈ ಟೈಮಲ್ಲೇ ಆಫ್ ಮಾಡಿಬಿಡ್ಬೇಕು. ಏಕೆಂದರೆ ಅದು ಸ್ಟೀಮಲ್ಲಿ ಕಂಪ್ಲೀಟ್ ಬೆಂದ್ಕೊಂಡು ಹೋಗ್ಬಿಡುತ್ತೆ. ನಾವೇನಾದರೂ ಒಂದು ವೇಳೆ ಪೂರ್ತಿ ಇಲ್ಲೇ ಬೇಯಿಸ್ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಏನಾಗುತ್ತೆ, ಮೊಸರು ಮೊಸರು ಏನಂತ ಅದಕ್ಕೆ ಫುಲ್ ಎಲ್ಲ ಗಂಜಿ ಗಂಜಿ ಆಗ್ಬಿಡುತ್ತೆ. ಸೊ that ಈಗ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ಸೊ ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಆಫ್ ಮಾಡ್ತಿದ್ದೀನಿ. ಇದನ್ನು ಬಿಟ್ಟು ಯೂಶಲಿ ಇದನ್ನು ಹೆಂಗೆ ಅಂತಂದರೆ ಹಿಂಗೆ ತಿನ್ನೋದಕ್ಕಿಂತ ಇದು ಆರಿದ್ಮೇಲೆ ಸ್ವಲ್ಪ ಫ್ರಿಜ್ಗೆ ಇಟ್ಬಿಟ್ಟು ಸ್ವಲ್ಪ ಕೋಲ್ಡಾಗಿ ತಿಂದರೆ ಇನ್ನೂ ಸೂಪರಾಗಿರುತ್ತೆ ಅಂತೆ ಅಂತೆ ನನಗೂ ಗೊತ್ತಿಲ್ಲ. ಸೊ ತಿಂದ್ಬಿಟ್ಟು ನಮ್ಮ ಅಮ್ಮಗೂ ನನ್ನ ತಂಗಿಗೂ ತಿನ್ನಿಸ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಓಕೆ, ಆಮೇಲೆ ಸಿಗೋಣ. ಈಗ ಆಗಿದ್ದು ಆಗಿದೆ. ಒಂದು ಟ್ವೆಂಟಿ ಮಿನಿಟ್ಸ್ ಫ್ರಿಜ್ನಲ್ಲಿ ಕೂಡ ಇಟ್ಬಿಟ್ಟು ಈಗ ನಮ್ಮ ಅಮ್ಮಂಗೆ ಟೇಸ್ಟ್ ಕೊಡ್ತಾ ಇದ್ದೀನಿ. ಅಮ್ಮ ಹೆಂಗೈತೆ ನೋಡು. ಅದು ನೋಡಿದ್ರೆ ಏನು ನೆನಪಾಗ್ತೈತೆ?
ಇದೇ
ಸಬ್ಬಕ್ಕಿ ಪಾಯಸ ಕಣಮ್ಮ. ನಮ್ಮಮ್ಮ ಏನಿದು ಅಂತ ಐತೆ.
ಸಬ್ಬಕ್ಕಿ ಪಾಯಸ ನೋಡ್ತೀನಿ ತಡಿ, ಟೇಸ್ಟ್ ಹೆಂಗೈತೆ ಅಂತ.
ಫಸ್ಟ್ ಸ್ಪೂನ್ ಸ್ವಲ್ಪ
ಹ್ಞೂ, ಸಬ್ಬಕ್ಕಿ ಪಾಯಸ ನನ್ನ ಮಗಳು ಮಾಡಿರೋದು, ಚೆನ್ನಾಗೈತೆ, ನೋಡ್ತೀನಿ. ಸೂಪರಾಗೈತೆ,
ನಿಜ ಹೇಳು, ನಿಜ ಹೇಳು, ಮಾಡ್ಬೇಡ, ನಿಜ ಹೇಳು.
ನಿಜವಾಗ್ಲೂ ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗಿ ಸೂಪರಾಗೈತೆ,
ಸೂಪರ್. ಹೆಂಗ್ ತೋರ್ಸೋದು? ಆಯ್.
ಸೂಪರಾಗೈತೆ, ಸೂಪರಾಗೈತೆ,
ಆಹಾ,
ಸೂಪರ್ ಚೆನ್ನಾಗೈತಪ್ಪ. ನೋಡಿ, ಇನ್ನೊಂದು ಸ್ವಲ್ಪ ತಿಂತೀನಿ. ಹ್ಞೂ,
ಅವನ ಶುಗರ್ ತಿನ್ನಲ್ಲ, ಡಯಟು. ಒಂಚೂರು ಕೊಡು.
ಹೆಂಗೈತೆ?
Not bad,
ಚೆನ್ನಾಗೈತೆ,
ಚೆನ್ನಾಗಿದೆ. ಬಟ್ ನಾನು ತುಂಬ ಸಣ್ಣ ಸಬ್ಬಕ್ಕಿ ಬರುತ್ತಲ್ಲಮ್ಮ, ಅದು ತಗೊಂಡು ಓವರ್ ನೈಟ್ ಸೋಕ್ ಮಾಡಿ ಆಮೇಲೆ ಮಾಡ್ಬೇಕಂತೆ. ಬಟ್ ಆ್ಯಕ್ಚುಲಿ ಸಖತ್ತಾಗಿದೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಸೂಪರಾಗೈತೆ, ಚೆನ್ನಾಗೈತೆ,
ಚೆನ್ನಾಗಿದೆ.
ತಿನ್ನಕ್ಕೆ ಚೆನ್ನಾಗೈತಪ್ಪ.
ನನ್ನ ತಂಗಿಗೆ ಒಂದು ಸಿಪ್ ಕೊಡೋಣ ಬಾ, ನೀನು ಬಾ.
ಏನು ಬಿಡಪ್ಪ,
ಬಾ ಬಾ ಬಾ,
ಲೇ, ನಿನ್ಗಂತಾನೆ ಮಾಡಿರೋದು ಬಾ.
ನಾನು ತಿಂತೀನಿ ಆಮೇಲೆ.
ಆಮೇಲೆ ತಿಂತಾಳಂತ ಯಾಕೋ ನಾನು ವೀಡಿಯೋದಲ್ಲಿ ಬರಲ್ವಂತ ನೋಡು. It's okay guys, ಅವಳು ಇದನ್ನು ಖಾಲಿ ಮಾಡ್ತಾಳೆ, ಯಾಕೋ ವೀಡಿಯೋದಲ್ಲಿ ಬರ್ತಿಲ್ಲ. It's okay fine. ತುಂಬ ಚೆನ್ನಾಗಿ ಬಂದಿದೆ, ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಪರ್ಫೆಕ್ಟಾಗಿದೆ ನನಗೆ ಅನಿಸೋ ಮಟ್ಟಿಗೆ. ಬಟ್ ಸಣ್ಣ ಸಬ್ಬಕ್ಕಿ ತೊಗೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಅಂತ ಅನಿಸುತ್ತೆ. ಒಟ್ಟಿನ ಟೇಸ್ಟ್ ಇಷ್ಟ ಆಯ್ತಮ್ಮ?
ಸೂಪರ್, ಚೆನ್ನಾಗೈತೆ, ಇಷ್ಟನೂ ಆಯ್ತು.
ಅವ್ನಿಗೆ ಇಷ್ಟ ಆಗಿದೆ ಅಂತ. ಸೊ ನೀವು ಟ್ರೈ ಮಾಡಿ. ಆ್ಯಂಡ್ ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು, ಅಂದರೆ ಸಡನ್ನಾಗಿ ಏನು ಪ್ಲ್ಯಾನ್ ಇಲ್ಲದೆ ಮಾಡಿದಂಥ ವ್ಲಾಗ್ ಆಗಿತ್ತು. ಇನ್ನು ಮುಂದೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ತುಂಬ ಬ್ರೇಕ್ಸ್ ತೊಗೊಳಲ್ಲ ಅನ್ನೋ ಒಂದು ಹೋಪಲ್ಲಿ ನಾನೇ ಇದ್ದೀನಿ. ಸೊ thank you ಇಷ್ಟೊತ್ತು ನನ್ನ ವ್ಲಾಗ್ ನೋಡಿದ್ದಕ್ಕೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.